ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈ ವಿಶೇಷತೆ ಏನಂದ್ರೆ ನಮ್ಮ ಮಾರಿಪ ಕರಿ ಚಾ ಕೊಟ್ಟಾಡ್ರಿ, ಅದು ಕುಡಿಯೋದ ವಿಶೇಷ ನೋಡ್ರಿ. ಈಗ ಈಗ ಹೋಗಕ್ಕೆ ಬೇಜಾರು ಮಾಡ್ಕೊಂಡು ಕುಡಿಬೇಕಂತ ಕುಂತಿದ್ದೆ ನಾನು, ಆದ್ರೆ ನಮ್ಮಮ್ಮ ಕುಡಿಯಂಗಿಲ್ಲ ರೀ. ಯವ್ವ ಹೋಗಿ ಬರ್ವಾ ತೊಗೊಂಬರ್ವಾ ಅನ್ನಕತ್ರ. ಆಯ್ತು ತೊಗೊಂಬ ಹೋಗ್ತೀನಿ ಅಂದು. ಈಗ ಅಮ್ಮನ ಸಂಬಂಧ ಹೋಗಬೇಕಾಗಿ ಥರ ಕೆಳಗೆ ರೀ, ಹೋಗಿ ತೊಗೊಂಬರ್ತೀನಿ ರೀ. ಅವ್ರಿಗೆ ಹಾಲು ತೊಗೊಂಬಂದು ಕೊಟ್ಟೆ ರೀ. ಕಿರಿಕ್ ಸಾಯಿ ಸೊಪ್ಪಲ್ಮ ನಿನ್ನೆ ಜವಾರಿ ಸೊಪ್ಪು ಮಾದ, ಮತ್ತು ಬಿಸ್ಕಿಟ್ ತೊಗೊಂಬಂದೆ. ಜವಾರಿ ಸೊಪ್ಪಲ್ಮ ಅದು, ಜವಾರಿ ಇದ್ರಿ ಅದು. ಇದು ಕರ್ಚಿಕಾಯಿ ಪಲ್ಯನ ಮಸ್ತಾಗಿತ್ತು ರೀ. ಉಂಡಿಲ್ಲ ರೀ ನೀನು ಅದನ್ನ? ಮಸ್ತಾಗಿತ್ತು. ಬಿಸಿ ಬಿಸಿ ರೊಟ್ಟಿ ಒಳಗೆ ಹುಡುಗರು ಬಿಸಿ ಬಿಸಿ ರೊಟ್ಟಿ ಮಾಡಿದ್ವು, ಉಂಡಿರಿಪ್ಪ ನಿನ್ನೆ ರೊಟ್ಟಿ. ಆ ಥರ ಪಲ್ಯ ಅಂದ್ರೆ ನಮಗೆ ಭಾಳ ಇಷ್ಟ ರೀ, ಕಡ್ಜಿಕಾಯಿ ಪಲ್ಯ, ಸೊಪ್ಪಿನ ಪಲ್ಯ ಅಂದ್ರೆ. ಇನ್ನೂ ಎರಡು ಥರ ಸೊಪ್ಪು ಐತ್ರಿ, ಒಂದು ಮೆಂತ್ಯ, ಒಂದು ಸಬ್ಬಸ್ಗಿ. ಇವತ್ತು ನಮ್ಮ ಕಡೆ ಬಿಸಿಲು ಬಿದ್ದೈತ್ರಿಪ್ಪ. ಬೆಳಗ್ಗೆ ಎದ್ದಿದ ತಕ್ಷಣ ಇವನ್ ಮೊದಲು ಹಾಕಿ ಆಮೇಲೆ ಒಳಗೆ ಬಂದೀನಿ ರೀ ನಾನು. ಇಲ್ಲಿದ್ದೆಲ್ಲ ಅಷ್ಟು ಇವನ್ ರೀ ಒಂದೊಂದು ಒಣಗಿಸ್ಬೇಕು. ಇವತ್ತು ಶುಕ್ರವಾರ ರೀ, ಮತ್ತು ನಮ್ಮ ಅಜ್ಜಿ ಮಂದಿ ಬರ್ತಾರೆ ಇಲ್ಲಿ ಸತಿಗೆ. ಇದು ಒಣಗ್ತಾ ಏನು ನೋಡ್ರಿ ಆಗಲಿ. ಆರಿಪ್ಪ ಬಾ ಅಮ್ಮ, ತೆಗೆದು ಹಾಕನಂತ ಬಾ. ಇದು ಒಣಗ್ತ್ರಿ ಈಗ. ಇದನ್ನು ತೆಗೆದು ಇದನ್ನು ಹಾಕ್ಬೇಕ್ರಿ. ಇದು ಭಾಳ ದೊಡ್ಡದೈತ್ರಿ, ದೊಡ್ಡದು ಇದು ಮಾಡಿಲ್ರಿ, ತೋಸಿಲ್ರಿ. ಇದು ಸ್ವಲ್ಪ ಅದ್ರಾಗ ಮೀಡಿಯಮ್ ಐತೆ ಅದ್ರಿ. ಇದು ಹಾಕ ನಾವೇನು ತೆಗೆದು ಅರ್ಶಿಯ ಭಾಂಡೆ ತಿಕ್ಕಕತ್ತಾಳ್ರಿ ಇಲ್ಲಿ. ಚಹಾ ಕುಡಿದ್ಲ ಇಲ್ಲ ಈಕಿ ಗೊತ್ತಿಲ್ಲ. ನಮ್ಮ ಸುಲ್ತಾನ್ ಬಂದಿದ್ರಿ, ತೆಗ್ಯಾನ ಅದನ್ನ ಏನು ಹೊಳಿ ಸಾಕನ ಹಸಿ ಐತಿ ನೋಡ್ಬಾ ಒಂದು ಸ್ವಲ್ಪ ನೋಡಿ ನೀನು. ಹೊಳಿ ಸಾಕಾಕ ಹೊಳಿ ಸಾರು ಹಾಕಾನ ಇಲ್ಲ ಹಿಂಗೆ ಇದನ್ನ ಮಾಡೋಣ. ಹಸಿ ಐತಿದ್ದಿಲ್ಲ ಇನ್ನು. ಫ್ರೀ ಕ್ಯಾಶ್ ಬ್ಯಾಕ್ ಬಂತ್ರ ನಮ್ದು.
ಒನ್ ಏಟ್
ಎಷ್ಟು ಅದಾವು ಇವು ಹಾಲಿನ ಪ್ಯಾಕೆಟ್?
ಮೂರು.
ಮೂರು ಪ್ಯಾಕೆಟ್ ಬಂದು ಚಲೋ ಹಾಲಲ್ಲ ಅವು.
ಹ್ಞೂ, ಮಸ್ತ್.
ಹ್ಞೂ, ಹಾಲಿನ ಪ್ಯಾಕೆಟ್ ಮತ್ತು ಬಿಸ್ಕಿಟ್ ಬಂಡಲ್ ಎಷ್ಟು ಆತದಕ್ಕೆ?
ತೊಂಬತ್ತೆಂಟು.
ಹಾಲಿನ ಪ್ಯಾಕೆಟ್ ಮತ್ತು ಬಿಸ್ಕಿಟ್ ಕುಡ್ಸೆ.
ಹ್ಞೂ.
ಅಯ್ಯೋ ಚಲೋ ಅಲ್ಲ ಸುಲ್ತಾನ, ಬರೀ ಹಾಲಿಗೇನ ತೊಂಬತ್ತು ರೂಪಾಯಿ ಆಕೈತಿ.
ಅಲ್ಲಿಗಿನ ತೊಂಬತ್ತು ರೂಪಾಯಿ ಆಕೈತಿ.
ಹ್ಞೂ, ಮೂರು ಪ್ಯಾಕೆಟಿಗೆ ಹೌದಿಲ್ಲ?
ಇದು ರೇಟ್ ಎಷ್ಟು ಸಿಕ್ಕಿದೆ ನಿಂದು?
ಎರಡು ಬಂದವನ ಅಂತವು.
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಮೂವತ್ತು ರೂಪಾಯಿಗೆ ಒಂದು ಬಿಸ್ಕಿಟ್. ಮೂವತ್ತು ರೂಪಾಯಿ ಅಂದ್ರೆ ಅರವತ್ತಾತೆ.
ಅರವತ್ತು.
ಇನ್ನೊಂದು ಮೂವತ್ತು ರೂಪಾಯಿನಾಗ ಮೂರು ಹಾಲಿನ ಪ್ಯಾಕೆಟ್ ಬಂದು ಹತ್ತು ಹತ್ತು ರೂಪಾಯಿಗೆ ಒಂದೊಂದು.
ಹಾಲಿನ ಪ್ಯಾಕೆಟ್ ಬಂದ್ಬಿಡಪ್ಪ ನೋಡ್ರಿ ನಮ್ಮ ಸುಲ್ತಾನ್ ರೀ. ಜೆಪ್ಟೋ ಅನ್ನೋದ.
ಹಾಂ.
ಹ್ಞೂ,
ದಟ್ಟು.
ನಮ್ಮ ಮೊಹರಮ್ನ್ಯಾಗ ಎಲ್ಲ ಗಂಟು ಕಟ್ಟಿ ಕಟ್ಟಿದ್ದವ್ರಿ ಭಾಳ ಅದಾವ್ರಿ. ಇನ್ನು ಇವು ನಿನ್ನೆ ಹೊರಗಿನ ತೆಗೆದು ಹಾಕ್ಯಾಡ್ರಿ, ಅಲ್ಲಿ ದೊಡ್ಡ ದೊಡ್ಡ ಗಂಟು ಅದಾವ್ರಿ ಮೊಹರಮ್ನ್ಯಾಗ. ಇನ್ನು ಮಡ್ಚಿ ಎಲ್ಲ ರೀ. ನಮ್ಮ ಅರ್ಶಿಯ ಬಾಂಡೆ ತಿಕ್ಕಿ ಮಕ್ಕೊಂಡ್ರಿ. ಆರಿಪ್ಪ ಇದನ್ನು ಹಾಕಿವಲ್ಲಿ ಹಾಳಿ ಏನ ಗಾಡಿ ಅವಾಜ್ ಮಾಡಕತ್ತ. ಹಾಂ, ತೆಗಿಬೇಕೇ ನೋಡು, ಎಳ್ದು ಬಿಡು ಈ ಕಡೆ. ಇಲ್ಲ, ಹಾಂ ಇಲ್ಲಂತ ಚಾಚಾರ್ದ ಆಟೋ ಬಂತನ್ನೋದು ಹೌದಿಲ್ಲ. ಇದು ಎಲ್ಲ ಮಡ್ಚಾಕತ್ತಿದ್ದೆ ನಾನು. ಈಗ ಕಟ್ಟಿಡ್ಬೇಕ್ರಿ ಇವನ್ನ ಅಷ್ಟು ಅರ್ವಿನ ನೋಡ್ರಿ. ಅಮ್ಮನೂ ನಾನು ಆರಿಫನು ಅರ್ಶಿಯನು. ಇನ್ನೂ ಒಂದು ಗಂಟೆ ಐತ್ರಿ ಇಲ್ಲೊಂದು, ಅದೊಂದು ಬಿಚ್ಚಬೇಕೀಗ. ನಾಷ್ಟ ಬಂದೈತ್ರಿ, ಇಡ್ಲಿ.
ತಾಜ್ನಗರ ತನ ಬಾಬಾ ತೊಗೊಂಬಂದ್ರಿ. ಈಗ ನಾಷ್ಟ ಮಾಡೋಣ್ರಿ. ನಾಷ್ಟ ಮಾಡಿ ಕಟ್ಟಿಟ್ಟು ಇದಕ್ಕೆ ಹೋಗ್ಬೇಕಂತ್ರಿಪ್ಪ. ನಮ್ಮ ದೊಡ್ಡ ಇದನ್ನ ತೊಗೊಂಬಂದು ಕೊಟ್ರಿ. ಬ್ಯಾಂಕ್ ಪಾಸ್ಬುಕ್ ಸಂಗಿಂದ ಬ್ಯಾಂಕಿಗೆ ಹೋಗ್ಬೇಕ್ರಿ. ನಾನು ನಾನು ಜಸ್ಟ್ ಬ್ಯಾಂಕಿಗೆ ಹೋಗಿ ಕೆಳಗೆ ಇಳ್ಯಾಕತ್ತಿದ್ದೆ ನಾನು. ನಮ್ಮ ಬಾಬಾರ್ ಹೊಂಟಿದ್ರು. ನಾನು ನೋಡಿದ್ರೆ ಮತ್ತೆ ಗಾಡಿ ತರ್ಬಿಸಿ ನಾನು ಕರ್ಕೊಂಬಂದ್ರು ನೋಡ್ರಿ. ಬರ ಒಳಗೆ ಹೋಗ್ತೀವಿ ಮಳಿ. ಹ್ಞೂ ಸಿಕ್ಕೋತಿದ್ದೆಮ್ಮ ನಾನು. ನಾನು ಆ ದುಡ್ಡು ಇಟ್ಕೊಂಬರಕ್ಕೆ ಇದನ್ನು ಓದಿಲ್ರಿಪ್ಪ ನಾನು ರೀ.
ನಾ ಚೀಲ ಒಯ್ವ ಅಂತ ಹೇಳಕತ್ತೇವ, ಚೀಲ ಒಯ್ವ ಅಂತ ಹೇಳಕತ್ತೇರಿ.
ಹಾಂ ಚೀಲಾನು ಓದಿಲ್ಲ ಏನಿಲ್ರಿ, ನಾನು ಹಂಗೆ ಹೋಗ್ಬಿಟ್ಟಿನಿ.
ವಾಯವ್ವ ಯಪ್ಪ ಯಪ್ಪ
ನೀ ಅಜಮ್ಮದ್ರ ಬರಾಕತ್ರ ನೋಡಿ ಗಾಡಿ ತರ್ಬಿಸಿ ಕರ್ಕೊಂಬಂದ್ರಮ್ಮ ಬಾಬಾ.
ಅದ್ರಾಗ ಹತ್ತಿ ಬಂದ್ರ ನೀ ನೀ ನಾನು
ಹಾಂ ಹಾಂ ಅದ್ರಾಗ ಬಂದೀವಮ್ಮ. ಮಳಿ ನೋಡ್ರಿ ಹೆಂಗೆ ಬರಾಕತ್ರಿ.
ಮೈ ಬಂದ ಬಿಟ್ಟು ನೋಡುವ ಎಲ್ಲ.
ಅರ್ಶಿ ಇಡ್ಲಿ ಹಾಕೊಟ್ಟದ್ಲ, ಇಡ್ಲಿ ತಿನ್ಲಿಲ್ರಿ ನಾನು. ಇಡ್ಲಿ ಹಂಗದ ಇಲ್ಲಿನ. ಅರ್ಶಿ ತಲೆ ಬಾಚಲೆ ಅಮ್ಮ. ಟೈಮ್ ಎಷ್ಟಾತು? ಹನ್ನೆರಡು ಗಂಟೆ ಆತ. ಬಾಚಲೆ.
ಮಳಿ ನೋಡು ಮಮ್ಮಿ.
ಹ್ಞೂ ನಯ್ಯವ್ವ, ಮಳಿ ಹೆಂಗೆ ಬರಾಕತ್ ನೋಡಪ್ಪ.
ಹ್ಞೂ
ಬೆಳಗಿದ್ದ ಬಿಸಿಲಿತ್ತು, ಒಣಗಿದ್ವು.
ಹ್ಞೂ
ನಿನ್ನೆ ರಾತ್ರಿ ನಾನು ಇದು ಮಾಡಕೈತೆ, ಯಾವಾಗ ಒಣಗ್ಬೇಕು ಅಯ್ಯೋ, ಇಷ್ಟು ದೊಡ್ಡ ದೊಡ್ಡ ಹಾಳಿದಾವು ಮನೆ ಮುಂದೆ ನೋಡ್ತಿಲ್ಲ, ಹಂಗೆ ಗುಂಪಿ ಹಾಕೊಂಡು ನಿಂತ್ಕೊಂಡ್ಬಿಡೋದು ಅವನ್ನ. ಹಂಗೆ ಆಕತೈತಿ ಅಂತಂದು ಬಿಸಿಲು ಬಿತ್ತು ಒಣಗಿದ್ವು ಎಲ್ಲ.
ಹೌದ್ವಾ,
ಚಲೋ ಆತು.
ಚಲೋ ಆತು ಬಿಡು.
ಹ್ಞೂ ಬಾ ಅಮ್ಮ.
ಚೊಂಗೆ ಮಾಡೋಣ ಮಮ್ಮಿ, ತುಂಬಿದ್ದು ತುಂಬಿದ ಚೊಂಗೆ.
ಹಾಂ ಮಾಡೋಣ.
ಹಬ್ಬ ಇದಮ್ಮ ತಿಂದೇ ಇಲ್ಲ, ಹಬ್ಬ ಚೊಂಗೆ ತಿಂದೇ ಇಲ್ಲ.
ಹಾಂ ಅವ್ನು ತಿನ್ನಂಗಿಲ್ವ ಅವ್ರು ಸಕ್ರೆ, ಅವ್ರಿಗೆ ಬೆಲ್ಲದ್ದು ಬೇಕು ಅವ್ರಿಗೆ.
ಸಕ್ರೆ ಹೂ ಬೆಲ್ಲದ್ದು ತಿಂತಾರೆ. ಹೌದೌದು,
ಇವಳಿಗೆ ಹೆಂಗೆ ಹಿಡ್ಕೊಂಬರೈತೆ ಕೊಬ್ಬರಿ ನೋಡಿಲಿ, ಚ ಅರ್ಧ ಚಲ್ಕಂದ್ರ ದೊಡಕಿ
<laughs> ಎಲ್ಲ ಬಿದ್ದ ಬಿಡ್ತಾ. ಹ್ಞೂ
ಎಲ್ಲೆಲ್ಲ ಚಲ್ಕಂತ ಬಂದಾನ ಅದೇ
ಹಿಂಗೆ ಡಬ್ ಹಿಡಿದು ಬಿಟ್ಟಾಳ ಏನಕ್ಕೆ?
ಇಡಿಯನ್. ಹಾಂ ತಗ ಹಾಕದ್ನ. ಆಕೆ ನೋಡ್ತಾ ಬೀಳ್ತೈತಿ ಅಲ್ಲಿ ತಡಿ ನೋಡೋಣ ಅಂತಂದು ಟೆಸ್ಟ್ ಮಾಡಕ್ ಹೋಗ್ಕಳ ಆಕಿ. ಸೈನ್ಸ್ ಎಕ್ಸ್ಪೆರಿಮೆಂಟ್ ಅಂತ ನೀನು ಹಂಗೆ ಮಾಡಕ್ ಹೋಗ್ಕಳ ಆಕಿ.
ಅದಕ್ಕೆ ಸೈನ್ಸ್ ಎಕ್ಸ್ಪೆರಿಮೆಂಟ್
ಕೊಬ್ಬರಿ ಡಬ್ಬ ಹಾಕಿಸ್ ಬೀಳ್ತೈತಿ ಇಲ್ಲ ಅಂತಂದು.
ಬೀಳ್ತೈತಿ.
ಬೀಳಿಲ್ಲ ಅಂದ್ರೆ ಸೈನ್ಸ್ ಎಕ್ಸ್ಪೆರಿಮೆಂಟ್ ಆಕಿತ್ತದು, ಅದು ಬಿದ್ದು ಎಲ್ಲ ಕ್ಯಾನ್ಸಲ್ ಆತ. ಇಲ್ಲ ಯಾರಿಪ್ಪ ಬಿಸಿ ಬಿಸಿ ರೊಟ್ಟಿ ಮಾಡಕತ್ಲರಿ. ಇವನ್ ಮಾಡೋಣಂದು ತುಂಬಿ ಚೊಂಗೆ ಮಾಡೋಣಂದು ಅಂದ್ರೆ ಅಮ್ಮಾರಿಗೆ ಊಟ ಕೊಡ್ಬೇಕಲ್ರಿ. ಅಮ್ಮಾಗ ಊಟ ಕೊಟ್ಟಾರಿಲ್ಲ ಹಾಕಿ ನಾನು ಒಂದು ರೊಟ್ಟಿ ಉಂಡ ಬಿಡ್ತೀನಿ ರೀ. ತುಂಬಿ ಚಂಗೆ ಆಗೋದು ಎಷ್ಟು ಎಷ್ಟೊತ್ತಿಗೆ ಏನು ರೀ, ಈಕಿ ರೊಟ್ಟಿ ಮುಗಿಬೇಕಲ್ಲ. ಈಕಿ ರೊಟ್ಟಿ ಮಾಡಿಟ್ಟಿದ ಮೇಲೆ ಅವ್ನು ಮಾಡ್ತೀರಿ. ಅವರು ನಮ್ಮ ಮನೆಯವ್ರಿಗೆ ಕೆಲ್ಸಕ್ಕೆ ಹೋಗ್ಯಾರೆ, ಬರೋದ್ರೊಳಗೆ ಮಾಡಿಟ್ಬಿಡ್ತೀವಿ.
ಏನು ಮಾಡತ್ತಿ ಮಮ್ಮಿ?
ತುಂಬಿ ಚಂಗೆವ
ಹೌದು, ಮಾಡ್ಬೇಕಲ್ಲ ಅದೊಂದು ಮೂರುವರೆಗೆ.
ತುಂಬಿ ಚಂಗೆ ಮಾಡೋಣ. ಅದಕ್ಕೆ ಇರ್ಲಿ ಬಿಡು ಮತ್ತೆ ಅವನ ನಮಾಜ್ ಮಾಡೋ ಮಟ್ಟ ಊಟ ಮಾಡೋ ಮಟ್ಟ ಅದಿಲ್ಲ ಅಷ್ಟ ಆಗ್ಬಿಡೋದು ಮತ್ತೆ.
ಹಾಂ,
ಈಗ ಇದು ಗೋಧಿ ಹಿಟ್ಟು ಸ್ವಲ್ಪ ಸಾಣಿಸ್ಕೊಳ್ಳೋಣ. ಒಂದು ಸ್ವಲ್ಪ ಇದನ್ನ ಹಾಕೋಣ, ಮೈದೆ ಮೈದಾ ಹಿಟ್ಟು ಹಾಕೋಣ ಇದಕ್ಕೆ. ಅಂದ್ರೆ ಜಿಗಿಟ್ ಇರಂಗಿಲ್ಲ ಇವು ಜಾಸ್ತಿ. ಅದಕ್ಕೆ ಇಲ್ಲ ಇಲ್ಲ ಗೋಧಿ ಹಿಟ್ಟಿಲೆ ನಾನೀರು ಹೆಂಗೆ ಮಾಡ್ತಾರೆ ಹೇಳೋದು, ಗೋಧಿ ತೊಗೊಂಬಂದು ಕೈತ್ಯಾವ ಕೈತ್ಯಾವ ಮಾಡಿ ಹಾಕ್ಸಕ್ಕೆ ಕಸಿರ್ತಾರ ಅವ್ರು ಮಾದ್ಲಿಗೆ.
ಅಂದ್ರೆ ಮೈದಾ ಇಲ್ಲಿತ್ರ ಮಾಡಕ್ಕೆ ಬರ್ತೈತಿ, ಗೋಧಿ ಹಿಟ್ಲಿ ಅಂದ್ರೆ ಮಾಡಕ್ಕೆ ಬರ್ತೈತಿ. ಹಾಂ ಹ್ಞೂ ಹಾಂ
ಅದನ್ನ ಎಷ್ಟು ಒಗಾತಿ ಮಾಡ್ತಾರಂದ್ರೆ ಅವ್ರು ಇದನ್ನ ಕಟ್ಟಿ ಅರ್ಬಿ ಕಟ್ಟಿ ಸಾಣಿಸಿ ಕೇರಿ ಅಯ್ಯೋ ನಮ್ಮ ಅವ್ವ ನೋಡ್ಬಿಟ್ಟಂದ್ರೆ ಯಪ್ಪ ಮುಗ್ದೋತ್ ಮೊರಮ್ ಹೋಗಿ ಮುಗಿಯ ಮಟನ.
ಹ್ಞೂ
ಏಳು ಹನ್ನೊಂದು ಒಂದು
ಅಲ್ಲೇ ನೀವು ಅಂಗಡಿ ಇಡಂಗಿಲ್ಲ ಏನಿಲ್ಲ,
ಇಲ್ಲ, ಅಲ್ಲಿ ಗದ್ಲಾಕೈತನ
ಗದ್ದಲಾಗಲ್ಲೇನ ಅಲ್ಲಿ?
ಅಂಗಡಿ ಹಾಕಿ ಗದ್ಲಾಗಲ್ಲ ಏನಿಲ್ಲ ಅಲ್ಲೇನು ಏನಿಲ್ಲ. ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕೊಂತೀನಿ ಮೈದಕ್ಕೆ ಈ ರೀತಿ ಒಂದಿಷ್ಟು ಹಾಕೊಂತೀನಿ,
ಹ್ಞೂ ಹ್ಞೂ
ಇಷ್ಟು ಸಾಕು. ಹಾಂ, ಇಷ್ಟು ಎಣ್ಣೆ ಹಾಕೊಳ್ಳೋಣ ಇದಕ್ಕೆ.
ಹ್ಞೂ
ಎಣ್ಣೆ ಹಾಕೊಂಡು ಮಿಕ್ಸ್ ಮಾಡೋಣ. ಈಗ ಕಾಸಿಲ್ಲ ಎಣ್ಣೆ ಹಂಗೆ ಕಾಸಿಲ್ಲ ಹಾಕೊಂಡೆ ನಾನು. ಈಗ ನೀರು ಹಾಕೊಂಡು ಹಿಟ್ಟು ನಾದ್ಕೊಂಬಿಡಮ್ಮ ಈಗ.
ಇವಾಗ ಏನು ಮಮ್ಮಿ
ಇದಕ್ಕೆ ಹ್ಞೂ ನಾದ್ಕೊಂಡು ಇಟ್ಕೊಂಬಿಡೋಣ.
ಚಪಾತಿ ಹಿಟ್ಟು ಯಾವ ರೀತಿ ನಾದ್ಕೊಂತ ಯಾವ ರೀತಿ?
ಅಂದ್ರೆ ಸುಸ್ಲಾ ಮಾಡ್ಕೋಬೇಕು ನಾ ಇದಕ್ಕೆ ಹಾಕಾಕ.
ಹ್ಞೂ
ಅದನ್ನ ಮಾಡೋ ಮಟ್ಟ ಅಂದ್ರೆ ಇದು ನೆನಪು ಬತ್ತೆ ಅಂತ ನಾದಾಕತ್ತೀನಿ ಮೊದಲು ನಾನು ಹಿಟ್ಟು. ಇನ್ನೂ ಸುಸ್ಲಾ ರೆಡಿ ಮಾಡ್ಕೊಂಡಿಲ್ಲ ನಾನು.
ಹ್ಞೂ ಆಯಿತು. ಅದು ಭಾಳ ತಕೈತೇನು ಮತ್ತೆ?
ಅಯ್ಯ ಭಾಳ ತಗಲ್ಲ, ಯಾಕಂದ್ರೆ ರೆಡಿ ಐತಿ ಅದು ಹಿಟ್ಟು, ಅದೆಲ್ಲ ರೆಡಿ ಐತಿ.
ಏನು ರೆಡಿ ಐತಿ?
ಪುಟಾಣಿ ಹಿಟ್ಟು, ಕೊಬ್ಬರಿ ಅದೆಲ್ಲ ರೆಡಿ ಐತಲ್ಲ, ಅದ ಬೇಕು ಅದಕ್ಕೆ ಮೇನ್.
ಹಾಂ ಹಾಂ ಸುಮ್ಮನೆ ಹಾಕೊಂಬಿಡೋದು.
ಇಲ್ಲದ ಮಿಕ್ಸಿ ಗಿಕ್ಸಿ ಅಂದ್ರೆ ಲೇಟ್ ಆಕಿತ್ತು.
ಹ್ಞೂ
ಆಲ್ರೆಡಿ ಹಿಟ್ಟು ಐತಿ ನಮ್ಮ ಕಡೆ, ಮಿಕ್ಸ್ ಮಾಡೋದು ಈಗ ಅಷ್ಟೇ. ಈಗ ಅದನ್ನ ಬೆಲ್ಲ ಹಾಕಿ
ಆಯಿತು. ಇಲ್ಲಿ ಇವಾಗ ಗೋಧಿ ಹಿಟ್ಟು ಈ ರೀತಿ ನಾದಿ ಇದರ ಮೇಲೆ ಒಂದು ಮುಚ್ಚಿಬಿಡೋದ್ರಿ ಡಬ್ರಿಗದೆ. ತಗೊಂಬ ಮಮ್ಮಿ, ಮುಚ್ಚಿದ್ರ ಮೇಲೆ.
ಹ್ಞೂ ಮುಚ್ತೀನಿ ರೀ ಮೇಡಮ್ ಅವರ. ಹ್ಞೂ ತಗೋರಿ, ಮುಚ್ಚಿ ನೋಡ್ರಿ.
ಮತ್ತು ನೆಕ್ಸ್ಟ್ ಸುಸ್ಲಾ ಮಾಡ್ಕೊಳ್ಳೋಣ್ರಿ ಈಗ.
ನೆಕ್ಸ್ಟ್ ಸುಸ್ಲಾ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತಾರೆ. ನೋಡಿ, ಸುಸ್ಲಾ ಮಾಡಾಕ ಬೆಲ್ಲ ರೀ, ಒಂದು ಸ್ವಲ್ಪ ಕೊಬ್ಬರಿ ರೀ, ಆಮೇಲೆ ಎಲೆಕಾಯಿ, ಒಣಸೊಂಟಿ, ಇದು ಪುಟಾಣಿ ಹಿಟ್ಟು. ಪುಟಾಣಿ ಹಿಟ್ಟು ಹಾಕೊಳ್ಳೋಣ್ರಿ ಈಗ ಇದ್ರೊಳಗೆ ಹಾಕೊಂಡು ಅದು ಇಷ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ.
ಅದೇನೇ ತುಪ್ಪದೊಳಗೆ ಇದು ಮಾಡಬಾರ್ದೇನು ಮಮ್ಮಿ?
ಹಾಂ, ಏ ಏನು ಬೇಡ, ತುಪ್ಪ ಏನು ಬೇಡ, ಸುಮ್ಮನೆ ಹಂಗೆ ಮಾಡೋದು.
ತುಪ್ಪದೊಳಗೆ ಹುರ್ಕೊತಾರಲ್ಲ, ಹಿಂದೇನು ಮಾಡೋರು? ಆ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿಪ್ಪ.
ಹೊಳ ಕಳಕಿರ್ಬಾರ್ದು ಮಾಡೋಳಗವು.
ನಮ್ಮ ಮಮ್ಮಿ ಅರ್ಧ ಹಿಟ್ಟು ಕೆಳಗೆ ಅರ್ಧ ಹಿಟ್ಟು ಮೇಲೆ ನೋಡಿಲ್ಲೆಲ್ಲ.
ಏನು ಚೆಲ್ಲಿನೇ ಬಿದ್ದೈತೆನ ಅದು?
ಮತ್ತು
ಇದು ಗೋಧಿ ಹಿಟ್ಟು ಸಾನ್ಸಕೈತ್ನಲ್ಲ ಆಗಲೇ, ಅದು ಬಿದ್ದೈತಿ ನೋಡಿ.
ಹ್ಞೂ ಹೌದು.
ಇದ್ರೊಳಗೆ ಹಳಕ್ ಹಾಕಿದ್ವು ಅಂದ್ರೆ ಇವು ಚಲೋ ಆಗಲ್ಲ.
ಹ್ಞೂ
ಇನ್ನೂ ಕರ್ಚಿ ಗಿರ್ಚಿಕಾಯಿಗೆ ಏನರ ಇದ್ರು ಒಂದು ನಡಿಬೋದು. ಈ ಚೊಂಗೆಟ್ಟ ಹ್ಞೂ ಲಟ್ಟಿಸ್ತೀವಲ್ಲ ನಾವು ಅವಕ್ಕ ನೋಡು, ಹಿಂಗೆ ಬಂದಿದ್ವೆಲ್ಲ ತೆಗಿಬೇಕು ಮೈವನ್ನ.
ಚೊಂಗೆ ಒಡಿದ್ ಬಿಡ್ತಾವ, ಎಲ್ಲ ಅಂಟ್ಕೊಂಡ್ಬಿಡ್ತೈತೆ ತವಕ್. ಆದಲ್ ಮಮ್ಮಿ, ತವಾಕೆಲ್ಲ ಅಂಟ್ಕೊಂಡ್ಬಿಡ್ತೈತಲ್ಲ ಅದು.
ಇವು ಭಾಳ ಸೂಕ್ಷ್ಮ ಇದು ಮಾಡ್ಬೇಕಾದ್ರೆ ಈಗ.
ಇದಾ ಎದ್ರೊಳಗೆ ಕಲಸ್ಕೋಬೇಕದ ಪುಟಾಣಿ ಹಿಟ್ಟ.
ಹಾಂ, ಎದ್ರೊಳಗನ ಪುಟಾಣಿ ಹಿಟ್ಟಮ್ಮ ಇದು. ಪುಟಾಣಿ ಹಿಟ್ಟು ಇನ್ನೊಂದು ಸ್ವಲ್ಪ ಬೆಲ್ಲ ಜಜ್ಬೇಕನ್ಮ, ಬೆಲ್ಲ ಆಗಲ್ಲಿದಾರಿಪ್ಪ.
ಹ್ಞೂ
ಹಾಂ, ಆಗ ಇವ ಬೆಲ್ಲ ರಾಬೇಕು ಬೇಡ, ಬಾಯ್ ತುಂಬ ಬೆಲ್ಲ ಅವು.
ಸಾಕು ಬಿಡಿವ. ಇನ್ನೆಲ್ಲಿ ಮಿಕ್ಸ್ ಮಾಡೋದು ಮುಗಿಯೋಲ್ತ್ರಿ.
ಅಯ್ಯೋ, ಅವು ಹೊಳ ಕಳಕಿರ್ಬಾರ್ದು ಅವು. ಮತ್ತು ಅವ್ನು ಹೊಳ ಕಳಕಿಲ್ದಾರ್ಲಾರ್ದಂಗೆ ಬೆಲ್ಲ ಎಲ್ಲ ಒಡೆದು ಇನ್ನೂ ಮರ್ದಾಗ ಹಾಕಿ ಕೇರ್ಬೇಕು ಅದನ್ನು.
ಹ್ಞೂ
ಮುಂದೆಲ್ಲ ಗುಂಡಾಳ ಗುಂಡಾಳ ಬರ್ತಾವು ಬೆಲ್ಲದ್ದು, ಅವನ್ನೆಲ್ಲ ತೆಗಿಬೇಕು ಅವನು ಅದೇನು.
ಹ್ಞೂ ಇನ್ನೂ ಕೆಲಸ ಭಾಳ ಐತಿ.
ಹ್ಞೂ ಹಿಂಗೆಲ್ಲ ಕೈಯಾಗ ಸಿಗ್ತಾವು ಇದ್ದಿದ್ವು ಅಂದ್ರೆ, ಬೆಲ್ಲ ಬೆಲ್ಲ ಹೊಳ ಕಳಕಿತ್ತಂದ್ರೆ ಅದನ್ನೆಲ್ಲ ಹೊಡ್ಕೋಬೇಕು ಹಿಂಗೆ.
ಹ್ಞೂ ಇಲ್ಲಿ ಮಮ್ಮಿ ಎಲ್ಲ ಸುಸ್ಲ ಅದೆಲ್ಲ ರೆಡಿ ಮಾಡ್ಕೊಂಡ್ರೆ, ರೆಡಿ ಮಾಡಿಕೊಂಡು ಚೊಂಗೆ ಮನೆ ಎಣ್ಣೆ ಅದೆಲ್ಲ ತೊಗೊಂಬಂದಿಟ್ಟಾರ ಇಲ್ಲಿ.
ತಡಿ, ಬೆಲ್ಲ ಹೊಳ ಕಳಕಿತ್ತಂದ್ರೂ ಇದು ಆಗಂಗಿಲ್ಲ, ಸ್ವಲ್ಪ ಮರ್ದ ಹಾಕೊಂಡು ಇದನ್ನ ಮಾಡಿಬಿಡ್ತೀನಿ ಅದನ್ನು.
ಅಷ್ಟು ಪಜೀತಿ ಆಕೈತಲ್ಲ ಮಮ್ಮಿ ಅದು.
ಈಗ ಭಾಳ ಇದಾಕೈತಿ ಅದು. ಹಿಂಗೆ ಮಾಡ್ಬೇಕಿತ್ತಂದ್ರೆ ಎಲ್ಲ ಗುಂಡ ಗುಂಡ ಬಂದ್ಬಿಡತ್ತೆ ಕಡೆಗೆ ಅದು. ಇಲ್ಲ ತಂದ್ರೆ ಹೊಡಿತಾವ ಅವು.
ಹ್ಞೂ
ಹಿಂಗೆ ಮಾಡಿ ಮಾಡಿ ಚೊಂಗೆ ಕಷ್ಟ ಇಷ್ಟು ಇದು ಆಗೋದು. ಕರ್ಚಿಕಾಯಿ ಪರ್ಚಿಕಾಯಿ ಮಾಡ್ತೀವಲ್ಲ ಸುಸ್ಲ, ಹಂಗೇನು ಇದಾಗಂಗಿಲ್ಲ, ಅದು ನಡೀತಿ.
ಇದು ಗುನ್ಗಾಲ್ ತೊಗೊಂಡು ಈ ಥರ ಮಾಡಿ ಮಮ್ಮಿ.
ನಾವು ಅದನ್ನು ಹಿಂಗೆ ಹಾಕೋ ನೋಡು.
ಅಲ್ಲೇ ನಾನು ಬಟ್ಟದೊಳಗೆ ಬಿಸಿನೀರು ಮಾಡ್ಕೊಂಬಂದೇನಿ ರೀ.
ಕುದಿಸ್ಬೇಕು ಮನೆ, ಕುದಿಸಿಟ್ಕೋಬೇಕು ನೀರು, ಬಿಸಿನೀರು ಇವನ್ನ.
ಅವ ಎದಕ್ಕೆ ಮಮ್ಮಿ ಅದ?
ಹ್ಞೂ ಅದು ತಡಿ ಹೇಳ್ತೀನಿ ನಾನು ಈಗ. ಮೊದ್ಲು ಹುಳ್ಳಿ ಮಾಡ್ಕೊತೀನಿ ಅಂತ. ಇದನ್ನಷ್ಟಿಷ್ಟ ಹುಳ್ಳಿ ಮಾಡ್ಕೊನಿ ಈಗ ಶೇಂಗದ್ದು ಹಿಟ್ಟು ನೆಂದೈತೆ ನೋಡು, ಮಸ್ತ್ ನೆಂದೈತಿ.
ಹ್ಞೂ ಹಿಟ್ಟ ಚಲೋ ಆತು ಬಿಡುವ.
ಹ್ಞೂ ಇಷ್ಟಿಷ್ಟ ಮಾಡ್ಕೋಬೇಕು, ಒಂದು ಎರಡು ಮಾಡ್ಕೊತೀನಿ ತಡಿ ಈಗ.
ಎಣ್ಣೆ ಹಚ್ಚಿ ಹಚ್ಚಿ ಒಂದು ತಟ್ಟಿಗೆ ತಟ್ಟಿಗೆ ಎಣ್ಣೆ ಹಚ್ಚಿರಿ ಈ ರೀತಿ ಮಾಡ್ಕೋಬೇಕು.
ಹ್ಞೂ ಮಾಡ್ಕೋಬೇಕು. ಈಗ ಬಿಸಿನೀರು ತೊಗೊಂಡಿದ್ದೆಲ್ಲ ನಾನು, ಇದು ಬಿಸಿನೀರು ಅಂದ್ರೆ ಒಂದು ಹನಿ ಹಾಕೊಳ್ಳೋಣ ಇದ್ರ ಸೈಡ್ನ್ಯಾಗ.
ಹ್ಞೂ
ಭಾಳ ನೀರು ಹಿಡಿಯಂಗಿಲ್ಲ, ಮತ್ತು ಇದು ಒಂದೊಂದನಿ ಹಾಕೋಬೇಕು ಇಷ್ಟ. ಅವು ಹೋದಾಡ್ಸಿ ತೊಗೋಬೇಕು ನೀರು ತೊಗೊಂಡು ಸೈಡ್ನಾಗಿಂತ ಅಷ್ಟು ಕಲ್ಸಂಗಿಲ್ಲ.
ಹ್ಞೂ
ಹಾಂ, ಸೈಡ್ನಾಗಿಂತ ಕಲಸ್ಕೋಬೇಕು, ಯಾಕಂದ್ರೆ ಭಾಳ ಹಿಡಿಯಂಗಿಲ್ಲ ಮತ್ತು ನೀರು. ಇದು ಸ್ವಲ್ಪ ಉದ್ರ ಬದ್ರ ಆಗಂಗೆ ಮಿಕ್ಸ್ ಮಾಡ್ಕೋಬೇಕು ಹಿಂಗೆ. ಉದ್ರ ಬದ್ರ ಹಂಗೆ ಆಗಲಿ, ಹಿಂಗೆ ಗಟ್ಟಿಯಾರಾಗಲಿ. ಅದೇ ಇಷ್ಟ ಹಿಂಗೆ ಹಳಕ್ಕೆ ಬಂದು ಅಂದ್ರೆ ಅವ್ನು ಹೊಡ್ಕೊಂಡು ಹಿಂಗೆ ಮಾಡ್ಕೋಬೇಕು ನೋಡಿ.
ಹ್ಞೂ
ಈಗ ಇದನ್ನು ತೊಗೊಂಡು ಇದ್ರೊಳಗೆ ತುಂಬ್ಕೋಬೇಕು ನಾವು. ಇದ್ರೊಳಗೆ ತುಂಬ್ಕೊಳ್ಳೋಣ ಹಿಂಗೆ. ಎಕ್ಸ್ಟ್ರಾ ಹಿಟ್ಟು ಬಂತಂದ್ರೆ ತಗೊಂಬಿಡೋಣ ನಾನು.
ಹ್ಞೂ
ಹಿಂಗೆ ಮಾಡಿ ಇಟ್ಕೊಳ್ಳೋಣ ಇದನ್ನ.
ಇವಾಗ ನಮ್ಮ ಮಮ್ಮಿಲೇ ಚೊಂಗೆ ಮಾಡ್ಕೊಳತ್ತಾರ್ರಿ.
ಲಟ್ಟಿಸ್ಕೊಂಬಿಡೋಣ ಇದನ್ನು. ಹ್ಞೂ ಪಟ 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 ಅಂತ ಹೇಳೋಣ. ನಿಮ್ಮಪ್ಪ ಬಂದು ಮಾತು ನೋಡಿ ಹೋದ್ರೆ ಮಾಡ್ಯಾರಂತಡಿ ಅಂತಂದು. ಅದ್ರ ಸುದ್ದಿನ ತೆಗಿಲಿಲ್ಲ, ನಾವು ಮಾಡಾಕತ್ತೀವಿ ಬಿಟ್ಟಿವಿ ಅಂತಂದು ಸುಮ್ಮನೆ ಹೋದ್ರ ಅವ್ರು.
ಈ ರೀತಿ ಮಾಡಿ ಮಾಡಿ ನಾನು ಮಾಡ್ತೇನೆ ಕೊಡು ಮಮ್ಮಿ.
ನೀ ಮಾಡ್ತೀಯಾ?
ಹ್ಞೂ
ಅಡಿಗೆ ಮಾಡಿ ನೀನೊಂದು ದಿನ ತೊಂಬೋಗು, ನಾ ಅಲ್ಲಿ ಮಟ್ಟ ಮತ್ತೆ ಇವನಾರು ಮಾಡ್ಕೊಂತೀನಿ, ಹುಳ್ಳಿ ಯಾರು ಮಾಡ್ಕೊಂತೀನಿ ಸ್ವಲ್ಪ.
ಏನು?
ಇಲ್ಲ ರೀ ಪಲಾಟ್ ಸಾಕತ್ಲ ರೀ, ನಾನು ಬೇಯಿಸ್ಬಿಡ್ತೀನಿ ರೀ, ಇಲ್ಲ ತಂದು ಹತ್ಕೊಂಡ್ಬಿಡ್ತಾವು. ನಮ್ಮ ಮನೆಯವ್ರು ಖುಷಿ ಭಾಗ ಆದ್ರು ಬಂದ್ರಿ ಅವರು. ಚೊಂಗಿ ಎಷ್ಟು ಖುಷಿ ಆದ್ರು ನೋಡಿಲ್ಲ, ಬೆಲ್ಲದ ಚೊಂಗಿ ಅನ್ನೋದ್ರೊಳಗೆ ಅಂದ್ರೆ ಖುಷಿ ಭಾಗ ಆಗ್ಯಾರ ಅವರು.
ಹ್ಞೂ ಬೆಲ್ಲದ ಚಂಗೆ.
ಹ್ಞೂ
ನಮ್ಮ ಮಮ್ಮಿ ಇಲ್ಲೇ ಚೊಂಗೆ ಬೇಸಾತಾರ್ರಿ. ಅದು ಹೋದ ವರ್ಷ ನೋಡಿದಿಲ್ಲ ಮಮ್ಮಿ, ಎಲ್ಲ ಬೆಲ್ಲೆಲ್ಲ ಸೋರಾತಿತ್ತು.
ಹ್ಞೂ ಇಳಿತಾವ ಇಳಿತಾವ ಮತ್ತು ಇವು ಹಂಗಾಗೆ ಬೇಜಾರು.
ಅವಾಗ ಅವಾಗ ತಿಂದ್ಬಿಡ್ಬೇಕೇನದ?
ಬೇಸಿದ್ ಮಾಡ್ಬೇಕು ಚಲೋ, ಅವ್ರು ಬೇಸಿದ್ ಬೇಡ ಅಂತಾರ ಇವರು.
ಹ್ಞೂ
ಹ್ಞೂ ಇಲ್ಲ ನಾವು ತುಂಬೆ ಮಾಡ್ರಿ ಯಾಕೆ ಹೇಳಿ ಓಲ್ದಕ್ಕಂತಾರ ಅವ್ರು. ಬೆಲ್ಲ ಹಂಗೆ ಇವನ್ನ ಬೇಯಿಸ್ಬಿಡೋದು, ಇದನ್ನ ತುಂಬಂಗಿಲ್ಲ.
ಬೇಸಿದ್ವು ಅಂದ್ರೆ ಹೆಂಗೆ? ಅದ್ರ ಮ್ಯಾಗ ಬೆಲ್ಲ ಅದೆಲ್ಲ ಇಟ್ಕೊಂಡು ತಿನ್ನೋದು.
ಹಾಂ, ಈಗ ನಾ ಏನು ಸುಸ್ಲಾ ಮಾಡಿಲ್ಲ ಅವ್ನು ಹಾಕ್ಯಂಡು ತಿನ್ಬೋದು. ಈಗ ನೋಡಿ ಇಳ್ಯಾಕತ್ತಲ್ಲ ಹಗರ್ಕ ಬರೋಬ್ರ ನಾನು ತೆಗಿಯಾಕತ್ತೀನಿ ಅದೇ.
ಹ್ಞೂ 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 ಬರಾಬರ ಅಂತೇಳಿ ಮಾಡಿ.
ಹ್ಞೂ ಎಷ್ಟು ಹಾಂ ಬರ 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 ಅಂತ ಅಂದ ಮಾಡಾಕತ್ತೀನಿ ನಾನು ಈಗ. ಪಟ ಪಟ ಸ್ವಲ್ಪ ಎರಡೇ ಕಡಿತಾವ ಅಂದ್ರೆ ಹಾಕವು.
ಹ್ಞೂ
ಹಿಂಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅವು ಇವತ್ತು ಮಾಡಿ ನಾಳೆ ತಿನ್ಬೇಕಾರಿಪ್ಪ ಇವನ್ನ.
ಇವ
ಅಯ್ಯೋ ಸಖತ್ ಟೇಸ್ಟ್ ಇವು. ಇವತ್ತು ಮಾಡಿ ನಾಳೆ ತಿಂದೆ ಅನ್ಬೇಕು.
ಅರ್ಶ್ಯಾಗೂ ಇಷ್ಟ ಮಮ್ಮಿ ಇವು, ಆಕಿನೂ ಹೇಳೋಗಳ
ಹ್ಞೂ ಇವತ್ತು ಮಾಡಿ ನಾಳೆ ತಿಂದ್ರಿ ಅಂತಂದ್ರೆ ಹೇಳಕ್ಕವಲ್ಲ ನಾನಂಕರ.
ಹೇಳಾಕನವಲ್ಲೇ
ಹ್ಞೂ ಹ್ಞೂ ಹೇಳಕ್ಕನವಲ್ಲ ನಾನು. ನೋಡ್ರಿ ಈ ಥರ ಸಣ್ಣ ಊರ್ಲಿಂತ ನಾವು ಬೇಯಿಸ್ಕೊಂಬಿಟ್ವಿ ಅಂತ ಹೇಳಿದ್ರೆ ಮಸ್ತಾಗಿ ಚಂಗೆ ರೆಡಿ ಆಗ್ತಾವ್ರಿ ನೋಡಿರಿ. ಆಯ್ತು ರೀ. ಇಲ್ಲಿ ನೋಡ್ರಿಪ್ಪ ನಮ್ಮ ತುಂಬಿ ಚೊಂಗೆ ನೋಡ್ರಿ, ಉತ್ತರ ಕರ್ನಾಟಕ ಸ್ಪೆಷಲ್ ಚೊಂಗೆ ರೀ ಇವು.
ಚೊಂಗೆ ರೆಡಿ ಅದು.
ಸೂಪರ್ ಆಗಿರ್ತವೆ ಫ್ರೆಂಡ್ಸ್ ಇವು ತಿನ್ನಾಕಂತೂ ಸಖತ್ ಟೇಸ್ಟ್ ಇರ್ತಾವೆ ರೀ. ಒಮ್ಮೆ ಟ್ರೈ ಮಾಡಿ ನಾ ಮಾಡಿದ ರೀತಿ ಒಳಗೆ ಮಸ್ತ್ ಆಗ್ತದೆ. ಬರ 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 ಹೊಳಿಸಿ ಹಾಕ್ಬೇಕು ನೋಡ್ರಿ. ತೆವ ಮ್ಯಾಗ ಜಾಸ್ತಿ ಹೊತ್ತು ಬಿಡಬೇಡ್ರಿ ನೀವು, ಅದು ಇಳಿದು ಬಿಡತ್ರಿ ಆಣೆಲ್ಲ. ಅದು ಇಳಿಯೋಕಿನ ಮುಂಚೆಕನ ಬರ ಬರ ಹೊಳಿಸಿ ಆಡ್ಬೇಕು ರೀ, ಜಲ್ದಿ ಆಗ್ಬಿಡೈತ್ರಿ. ಈಗ ಒಂದು ತಾಟ್ನ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಮಸ್ತಾಗಿ ತಿನ್ನೋಣ್ರಿ. ಈಗ
ತುಪ್ಪ ನೋಡಿ ಹಂಗೆ ಕರ್ಗಾತೈತಿ.
ಬಿಸಿ ಅದಾವಲ್ಲ ಕರಾಕತ್ತ
ಹ್ಞೂ ಹೆಂಗಾಗ್ಯಾವ ಮಮ್ಮಿ?
ಮಸ್ತಾಗ್ಯಾವ್ರಿಪ್ಪ.
ಮಸ್ತಾಗ್ಯಾವ, ಚಲೋ ಆತ್ ಬಿಡು.
ಹ್ಞೂ ಅಲ್ಲಿ ಕುದಂತೀನಿ ನೋಡಿ ಇಬ್ರು. ಇದ್ರ ಹಂಗೆ ತುಪ್ಪ ಇಳಿತಿರ್ಬೇಕು, ತಿಂತಿರ್ಬೇಕು, ಎಷ್ಟು ಟೇಸ್ಟ್ ಆಗ್ತಾವ ಅಂದ್ರೆ.
ಹಿಂಗೆ ಅಂತಿರ್ಬೇಕು.
ನಿಜವಾಗ್ಲೂ ಅಷ್ಟು ಟೇಸ್ಟ್ ಆಗ್ಯಾವ್ರಿ ಫ್ರೆಂಡ್ಸ್ ಅವು, ಮಸ್ತಾಗ್ಯಾವ ತುಂಬಿ ಚಂಗೆ ನೋಡ್ರಿಪ್ಪ ಇವು. ಮಾಡಲಿಲ್ಲ ಅಂತ ಹೇಳಿದ್ರೆ ಯಾರ ಬಾಯಿಗೂ ಕಾಣಂಗಿಲ್ಲ, ಮಾಡಿದ್ರೆ ಎಲ್ಲರ ಬಾಯಿಗೂ ಕಾಣ್ತೈತಿ. ಅದ್ರಾಗ ನನಗೆ ಮಾಡಕ್ಕೆ ಬರೋದ್ರಿ ಇವು, ನಮ್ಮ ಮಾರಿಪಗೆ ಬರಂಗಿಲ್ಲ, ಅಮ್ಮಗೂ ಬರಂಗಿಲ್ಲ ರೀ ಇವು ಮಾಡಾಕ್ರಿ. ಅಮ್ಮರಿಗೆ ಬರೀ ಕರ್ದದ್ದು ಅಷ್ಟ ಮಾಡಕ್ಕೆ ಬರಲ್ರಿ. ಇವು ನಮ್ಮ ಮನೆಯೊಳಗೆ ನಮ್ಮ ಊರೊಳಗೆಲ್ಲ ಮಾಡಿ ರೂಢಿ ಐತಲ್ರಿ. ಇಲ್ಲ ತನ ಸಪ್ಪನು ಮಾಡ್ತಾರೆ, ಸಪ್ಪನು ಅವು ಚಲೋ ಅನ್ಸಂಗಿಲ್ಲ ರೀ, ಹಿಂಗೆ ಮಾಡಬೇಕು ತುಂಬಿದ್ದು. ಇಲ್ಲ ಅರ್ಶಿಯ ಬಂದು ತಿಂದೆ ಅರ್ಶಿ ನೀನು ತುಂಬಿ ಚಂಗೆ
ಇಲ್ಲ ಇನ್ನ
ಮತ್ತು ಅರ್ಧ ಯಾರು ತಿಂದ್ರು ಅದನ್ನು? ಅಷ್ಟ ಟೇಸ್ಟ್ ನೋಡಿದೆ ನನ್ನ ತಿಂದು ಬಂದಾಡ್ರಿ ಅರ್ಧ ಅಲ್ಲಿ ಹೆಂಗೈತೆ ಅಂತ ಹೇಳುವಲ್ಲ.
ತಿಂದಿಲ್ಲ ತಿಂದಿಲ್ಲ
ಚಲೋ ಆಗ್ಯಾವನಿಲ್ಲ ಬೆಲ್ಲ ಗಿಲ್ಲ ಕರೆಕ್ಟಾಗಿ
ತಿಂದಿಲ್ಲ ನಾನು.
ಹೆಂಗಾಗ್ಯಾವಮ್ಮ ಚಂಗೇರಿ? ನೀ ತಿನ್ಲಿಲ್ಲನ?
ಮಸ್ತ್ ಆಗ್ಯದ,
ಚಲೋ ಆಗ್ಯಾವ್ರಿ?
ಭಾಳ ಚಲೋ ಆಗ್ಯಾವ.
ಹ್ಞೂ ಹ್ಞೂ ಬೆಲ್ಲದ್ದು ಅಲ್ರಿ ಚಲೋ ಹಾಕೋಮವು.
ಹ್ಞೂ, ಚಲೋ ಆಕಾವ,
ತುಪ್ಪ ಹಾಕ್ಕೊಂಡು ಹೊಡ್ತಾ ಹೊಡೆದು ಬಿಟ್ನಿ ಅಂದ್ರೆ ಮುಗೀತ್ರಿ.
ಮಸ್ತ್ ಆಗ್ಯಾವ.
ನಿದ್ದಿನ ಬರಾಕತ್ತೈತ್ರಿ ನನಗೆ ತಿನ್ನೋದ್ರೊಳಗಂದ್ರೆ. ಚಂಗೆ ತಿನ್ನೋರು ಎಲ್ಲ ಹೋಗ್ಯಾರ? ಇಲ್ಲ ಮಾಡಿ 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 ಮಾಡ್ರಿ ಅಂತಂದು ಹೇಳಿ. ದಪ್ಪ ಆಗಿಲ್ಲದಿಲ್ಲ ರೀ?
ಹ್ಞೂ.
ಹ್ಞೂ ದಪ್ಪ ಆಗ್ಬಾರ್ದ್ರಿ ಅವು, ಕರೆಕ್ಟ್ ಆಗ್ಬೇಕ್ರಿ. ಈ ಟೈಮಲ್ಲಿ ನೋಡ್ರಿ ಏಳು ಗಂಟೆ ಆತ. ನಾನು ದೇವ್ರ ದೀಪ ಹಚ್ಚಿದ್ದೆ ರೀ. ದೇವ್ರ ದೀಪ ಹಚ್ಚಿ ದರ್ಗಾಕ್ಕೆ ಹೋಗ್ತೀನಿ ರೀ. ದರ್ಗಾಕ್ಕೆ ಹೋಗಿ ಬಂದು ಅಡುಗೆ ಆಕೆ ಯಾರಿಪ್ಪ ಭಾಂಡೆ ಬಾಳೆದು ತಿಕ್ಕಾಕತ್ತಾಳ್ರಿ. ಆಕೆ ಅರ್ಶಿಂದು ಹೋಮ್ವರ್ಕ್ ಐತೆ ಅಂತ್ರಿ, ಹೋಮ್ವರ್ಕ್ ಮಾಡ್ಕೊತ ಕೂತ್ಕೋದ್ಲಿಕ್ಕೆ ಆಯ್ತು ತಗೋರುವ ಅಂತೇಳಿ ಮತ್ತು ಎಸ್ ಎಲ್ ಸಿ ಸಲ ಆಕಿ ದರ್ಗಾಕ್ಕೆ ಹೋಗ್ಬರನ್ರಿ. ಬಂದು ಅಡುಗೆ ಮಾಡ್ತೀನಿ. ಇಲ್ಲ ಆಸಿಪ ನೋಡ್ರಿ ಚೊಂಗೆ ತುಂಬ್ಕೊಂಡು ತಿನ್ನಾಕತ್ತಾನ. ನಮ್ಮ ಅಪ್ಪ ಬಂದ್ರಿ
ಇವೇನ್ರಿ ನಮಗೇನ್ರಿ ಗಿಫ್ಟ್ ಇವ?
ನೋಡ್ರಿ ಇಲ್ಲಿ. ಹಾಂ ನಿಮಗೆ ನೋಡ್ರಿ ಅಪ್ಪ ಗಿಫ್ಟ್ ಅವು ಚಂದ ಅದಾದಿಲ್ರಿ?
ಅಯ್ಯ ಮಸ್ತ್ ಅದಾವಲ್ರಿ. ಹ್ಮ್, ಮಸ್ತ್ ಅದಾರಿಪ್ಪ.
ಹಾಂ ನೋಡ್ರಿ ಎಷ್ಟು ಚಂದ ನೋಡಪ್ಪ ಅವು, ಲುಕ್ ಅದೈತ್ರಿ.
ಹೌದ್ ನೋಡ್ರಿ, ಚಂದ ಅದ ನೋಡ್ರಿ. ಹೌದ್ರಿ, ಕಲರು ಮಸ್ತ್ ಐತ್ ನೋಡ್ರಿ ಅದು.
ಹಾಂ ನಿನ್ನೆ ಹೋಗಿದ್ವಲ್ರಿ ಅಮ್ಮ ನಾವು, ಅಡ್ವಾನ್ಸ್ ಕೊಟ್ಟು ಕಳ್ಸ್ಯಾರ ಅರಿಪಾಗ್ರಿ.
ಹ್ಮ್,
ಹ್ಞೂ ಎರಡು ಸೇಮ್ ಅಪ್ಪ.
ಹೌದ್ರಾ, ಎರಡು ಸೇಮ್ ಏನ್ರಿ? ಹ್ಮ್, ಚಲೋ ಆಯ್ತು ಬಿಡ್ರಿಪ್ಪ.
ಒಂದು ನೀ ತೊಗೊಂಡು ಹೋಗುವ, ಒಂದು ನಿಮ್ಮ ಮನೆ ಒಳಗೆ ಹಾಕಂತ ಹೇಳ್ಕೊಟ್ರ. ಇಲ್ಲಿ ನೋಡ್ರಿ, ಇದ್ರಾಗ ಬೆಂಗಳೂರಾಗಿಂದ ತಗೊಂಬಂದ ಯಾಕೆ ಆಗೈತ್ರಿ ಅದು? ಗಸ್ತಿಲಾರ್ದಂಗೆ ಆಗೈತಿ ಅದು.
ಅದು ಜುಮ್ಮರ್ ಅಲ್ರಿ ಅದ, ಇದನ್ನ ಹಾಕ್ರಿ ಅಲ್ಲೇ.
ಹೊಗಿ ಹಾಕೈತಿ ಅಪ್ಪ ಅದು, ಹೊಗಿಗೆಲ್ಲ ಕರ್ರಗ್ ಹಾಕವು.
ಹೆಂಗೆ ಹಾಕುದು? ಹಿಂಗೆ ಕೈಗೆ ಹಾಕುದು ಇದನ್ನು?
ಹ್ಞೂ, ಹಂಗೆ ಹಾಕದಪ್ಪ ಅವು. ಒಂದು ಮೆಹಂದಿಗೆ ಒಂದು ಬಾಕ್ಸ್ ಕೊಟ್ಟು ಕಳ್ಸ್ಯಾರ.
ಹ್ಞೂ, ನಂಗೆ ಬರವಲ್ದ್ರಿಪ್ಪ ಅದು ಹಾಕಾಕ.
ಹ್ಞೂ ರೀ. ಅಲ್ಲಿ ಸನಾಂಕಾಯಿ ಕೊಟ್ರೆ ಹಾಕ್ತಾಳ್ರಿ.
ಹಾಕ್ಬೇಕ್ರಿ ನೀವು.
ನಮ್ಮ ಸಾನಿಯಾ ಬಂದಾಳ್ರಿ, ತಮ್ಮನ್ನ ಬಂದಾಳ್ರಿ. ಚಾ ತಗೋರಿಮ್ಮ.
ನರಮ ಮೇಲೆ ಯಾರಿಪ್ಪ
ಹ್ಞೂ, ಅದು ಅಮ್ಮನಂದು ನಂದು ನೋಡಪ್ಪ ಸೀರೆ. ಆ ಸೀರೆ ರೇಟ್ ಕೇಳಕತ್ತಾರಪ್ಪ, ಎಂಟ್ನೂರು
ಇದ್ರ?
ನಂದು ಒಳಗಿಟ್ಟ ನಾನು.
ರೂಪಾಯಿ ರೀ ಅದು.
ಹೌದನ್ರಿ?
ಹ್ಞೂ, ನಿನ್ನ ಹೋದ್ ತೋರ್ಸ್ಕೊಂಬಂದ್ರ ಅಲ್ಲೇ ಮತ್ತೇನು ಮಾಡ್ತೀರಿ ಬಿಡ್ರಿ, ಹೊಳ ಮೊಳ ತೋರ್ಸೋದು ಮಾಡ್ತೀರಿ ನಾ ಅಪ್ಪಾಗ.
ಮೆತ್ತಗೈತ್ರಿ, ಮೆತ್ತಗದವ್ರಿ.
ಚಂದ ಅದಲ್ಲ ಅಪ್ಪ?
ಹ್ಞೂ,
ಹ್ಞೂ, ತೀರ ಅವತ್ತು ಕಡಿಮೆ ಇಡಾರಿಪ್ಪ.
ಚಲೋ ಐತೆ ನೋಡ್ರಿ. ಇದ ಜಂಪರ್ ಬಂದೈತಿ.
ಚೆನ್ನಾಯ್ತಲ್ಲಪ್ಪ? ಹ್ಞೂ, ಬಂದೈತಿ ಚಂಪಾರ.
ಹ್ಞೂ ಚಾಕ ಏ ನೀಲಿ ಕಲರ್.
ಅದ ಅರಿಪ ಹೊಲಿವ ಅಂತ ಹೇಳಾಕತ್ತೀನಿ ರೀ.
ಹ್ಞೂ,
ಸನ ಕ್ಯಾನ್ಸಲ್ ರೀ, ಸನ ಕೊಡಲ್ರಿ ನಾ ಜಂಪರ.
ಮಿನಿ ಕಲರ್ ಬಂದೈತೆ.
ಆರಿಪನ ಹೊಲಿಯೋದಿನ ಏನು ಹುಡ್ಕಾಕತ್ತೀರಿ ಅದ್ರಾಗ?
ಏಜ್ ಕೈಗೆ ಜಂಪರ್ ಜಂಪರ್ ರೀ, ಇದೆ ಜಂಪರ್.
ಹ್ಞೂ ಹ್ಞೂ, ಅದು ಜಂಪರ್ ಅದು
ಹ್ಞೂ,
ಚೆನ್ನಾಗೈತಲ್ರಿ ಸೀರೆ ಅದು, ಕೆಂಪದ ರೆಡ್ ರೆಡ್
ಚಂದ ಐತಿ, ಕೆಂಪು ಚಂದ ಐತಿ. ಹ್ಞೂ ಹ್ಞೂ
ಮಸ್ತ್ ಐತಿ.
ಹ್ಞೂ,
ಚಾಟ್ ಲೇಖಾನೆ ಕೈ ಬರ್ಲಿ.
ಚಲೋ ಐತೆ.
ಈಗ ಮಮ್ಮಿ ವಾಕಿಂಗ್ ಮಾಡತ್ತಿ?
ಹಾಂ ಹ್ಞೂ, ವಾಕಿಂಗ್ ಅಲ್ಲಿದ್ದ ಇಲ್ಲೇ, ಇಲ್ಲಿದ್ದ ಅಲ್ಲೇ, ಅಷ್ಟು ವಾಕಿಂಗ್ ಮಾಡಿದ್ರೆ ಸಮಾಧಾನ ಆಗದ್ ನನಗೆ.
ನಮ್ಮ ಮಮ್ಮಿ ಊಟ ಆದ್ಮ್ಯಾಗ ವಾಕಿಂಗ್ ಮಾಡ್ತಾರ್ರಿ. ಹ್ಞೂ
ಬೇಕು ನೋಡಲ್ಲಿ ನಾಯಿ ಹೋತಲ್ಲ ಆಗಲಾಗ, ಅದನ್ನ ನೋಡ್ಕೊಂತ ಕುತ್ಕೊಂತದ.
ಹಾಂ, ಹಂಗದ. ಏಯ್ ಚಿಂಟು, ಒಳಗೆ ನಡಿ.
ಚಿಂಟು ಚಿಂಟು ಭಾಳ ಐತ್ಬೋದು.
ಆ ಚಿಂಟು ಭಾಳ ಶಾಣೆ ಐತದ.
ಮಂದಿ ಏನಂಗಿಲ್ಲ, ಮನ್ಸು ಹಂಗ ಜಿಗದ ಜಿಗದ ಮನುಷ್ಯರ ಮೇಲೆ.
ಹೌದಾ?
ಹ್ಞೂ, ಕೆಳಗೆ ಜಿಗದ ಮೂವ್ ಆಕೈತಿ ಅದಕ್ಕೆ, ಹಂಗಾಗಿ ಮನುಷ್ಯರ ಮೇಲೆ ಜಿಗಿಬೇಕು.
ಹ್ಞೂ, ಈಗ ಹೊಕ್ಕೈತಿ ಈಗ ಅದು ಓಡಿ ಎಲ್ಲಾದರೂ. ಅದಕ್ಕೆ ಕಾಯ್ತೈತದ, ಅದ್ರ ಫ್ರೆಂಡ್ಸ್ ಯಾರು ಬರಲ್ರ ಅಂತೇಳಿ.
ಹೌದು. ಆರಿಪ್ಪ ಹಾಸಾಕೋಲ್ರಿ ಅಮ್ಮರ್ದು ಊಟ ಆತು ಬರ್ರಿ ಅಂತ ನಾನು ತಿಂತಾರ ನೋಡ್ತಾರಂತ್ರಿ ಅಮ್ಮ. ಹೊರಗೆ ಬರ್ರಿ ಅಂದ್ರೆ ಊಟ ಮಾಡಿದ ಮೇಲೆ ಎಲ್ಲ ಉಂಡಲ್ಲೇ ಮಕ್ಕೊಂಬಿಡ್ತಾರೆ ಅವ್ರು. ಬ್ಯಾಡಮ್ಮ ಒಂದು ಸ್ವಲ್ಪ ಹೊರಗೆ ಬರ್ರಿ ಅಂದ್ರೆ ಒಲ್ಲೆ ವಯ್ಯವ್ವ ನಾನು ನಂಗೆ ದಮ್ ಬರೈತೆ ಅಂತಾರೆ. ನಾನು ವಾಕಿಂಗ್ ಮಾಡ್ತೀನಿ ರೀ ಇಲ್ಲಿ, ನನ್ನ ಜೋಡಿ ಮತ್ತು ಆರಿಪನ ಮಾಡ್ತಾಳೆ ರೀ. ನಾ ಮಕ್ಕೊಂಡ್ರೆ ಆರಿಪನ ಮಕ್ಕೊಂಬಿಡ್ತಾಳೆ ರೀ. ನಾನು ವಾಕಿಂಗ್ ಮಾಡ್ರೆ ತಾನು ಮಾಡ್ತಾಳೆ ಹಂಗೆ ರೀ. ಈಗ ಹಾಸಾಕ್ ಹೋದ ಸ್ವಲ್ಪ ಹೊತ್ತು ಆಕಿನ ಅಡ್ಡಾಡಿ. ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.